ಕೆರೆಯಾಗಲಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ದೇವರಾಜು ಅವರು ಲೋಕಾಯುಕ್ತರಿಗೆ ಬಿಇಒ ಹಗರಣಗಳ ಬಗ್ಗೆ ದೂರು ನೀಡಿದ್ದ ಹಿನ್ನೆಲೆಯಲ್ಲಿ ಯಾವುದೇ ನೋಟಿಸ್ ನೀಡದೆ ಅವರನ್ನು ಅಮಾನತು ಮಾಡಲಾಗಿದೆ. ಈ ಏಕಾಏಕಿ ಕ್ರಮವನ್ನು ಖಂಡಿಸಿ ಬುಧವಾರ ಮಧ್ಯಾಹ್ನ ಶಿಕ್ಷಕರ ತಂಡ ಬಿಇಒ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು.
ಸುಳ್ಳು ಮಾತಾಡ್ತಾ ಇದೀವ ನಾವು?
ನಾನೇ ಆಸ್ ಪರ್ ಲಾ ಇಲ್ದಲೆ
ಹೌದು, ನೀವು ಲಾ ಇಲ್ದಿದ್ರೆ ನಾವಿಲ್ಲಿ ಬರ್ತಾನೆ ಇರ್ಲಿಲ್ಲ. ತಿಳುವಳಿಕೆ ನೋಟಿಸ್ ಕೊಟ್ಟಿದ್ದಾರೆ, ನೀವು ಅದಕ್ಕೆ ಸಮಜಾಯಿಷಿ ಕೊಟ್ಟಿದ್ದೀರಾ. ಬಿಡಿ, ಸರಿ ಇದೆ ಅಂತ ನಮ್ಗೆ ಅಷ್ಟು ತಲೆ ಸಾಮಾನಿಲ್ಲ ನಮ್ಗೆ. ಅಲ್ಲ, ನೀವ್ ಏನ್ ಅನ್ಕೊಂಡಿದ್ದೀರಾ ನಾವು? ಅಲ್ಲ, ನೀವ್ ಏನ್ ಅನ್ಕೊಂಡಿದ್ದೀರಾ ಅಂತ? ನೀವು ಮಾಡಿರ್ತಕ್ಕಂಥದ್ದು ಕಾನೂನುಬದ್ಧವಾಗಿದ್ದಿದ್ರೆ ನಾವು ಅಲ್ಲೇ ಓದ್ಕೊಂಡು ಆಚೆ ನಡ್ತಾ ಇದ್ವಿ. ಅರ್ಥ ಆಗ್ತಿದ್ಯಾ? ಏನ್ ಮಾತಾಡ್ತಿದ್ದೀರಾ ನೀವು? ನಮ್ಮನ್ನೇನು ಎ ಗೊತ್ತಿಲ್ಲ, ಬಿ ಗೊತ್ತಿಲ್ಲ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಗೇಟ್ ಮುಚ್ಚಿ ಬಿಇಒ ಅವರನ್ನು ಅಡ್ಡಗಟ್ಟಿ ಶಾಂತಿಯುತ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಹಿಳಾ ಶಿಕ್ಷಕರು ಮಾತನಾಡುತ್ತಾ, ಬಿಇಒ ವ್ಯಕ್ತಿಗತವಾಗಿ ಹಾಗೂ ಜಾತಿ ಕುರಿತು ಅಪಮಾನದ ಮಾತುಗಳನ್ನ ಬಳಸಿದ್ದಾರೆಂದು ದೂರಿನಲ್ಲಿ ತಿಳಿಸಿದ್ದಾರೆ. ಜೊತೆಗೆ ಸಂವಿಧಾನದ ಕುರಿತು ಅಗೌರವ ವ್ಯಕ್ತಪಡಿಸಿದ್ದಾರೆಂದು ಅವರು ಆರೋಪಿಸಿದ್ದಾರೆ.
ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಹಾಲಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ ಮತ್ತು SC ST ನೌಕರ ಸಮನ್ವಯ ಸಮಿತಿಯಲ್ಲಿ ಖಜಾಂಚಿಯಾಗಿ ಕೆಲಸ ಮಾಡ್ತಿದ್ದೀನಿ. ನಾನು ಈ ಎಲ್ಲ ಸಂಘದ ನಿರ್ದೇಶಕನಾಗಿ ಕೊರಟಗೆರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ವಿವಿಧ ಕರ್ತವ್ಯ ಲೋಪಗಳು ಮತ್ತು ಕೆಲವೊಂದು ವಿಚಾರಗಳ ಹಗರಣಗಳ ಬಗ್ಗೆ ನಾನು B1 ಪ್ರಶ್ನಿಸಿದ್ದಕ್ಕೆ ಸುಮಾರು 2 ವರ್ಷದಿಂದ ನಮಗೆ ಏನು ಉತ್ತರ ಕೊಡದಲ್ಲೇ ಇರೋದ್ರಿಂದ ಮತ್ತು ನನ್ನವು ಸುಮಾರು 4 ಅರ್ಜಿಗಳನ್ನು ಇದುವರೆಗೂ ಏನು ಕೆಲಸ ಮಾಡಿಕೊಡ್ದಲೇ ಇರೋದ್ರಿಂದ ನನಗೆ ಬರಬೇಕಾದಂಥ ಸೌಲಭ್ಯಗಳನ್ನು ವಿಳಂಬ ಮಾಡೋದ್ರಿಂದ ಮಾನ್ಯ ತುಮಕೂರು ಲೋಕಾಯುಕ್ತದಲ್ಲಿ ದೂರನ್ನು ದಾಖಲಿಸಿದ್ದೆ. ಅದನ್ನು ಸಭೆ ಸಮಾರಂಭದಲ್ಲಿ ಕೊರಟಗೆರೆ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂಥ ನಟರಾಜರವರು ಯಾವುದೇ ಸಭೆ ಸಮಾರಂಭ ಮೀಟಿಂಗ್ ಇರಲಿ ಅಲ್ಲಿ ಲೋಕಾಯುಕ್ತದನ್ನು ನಾನು ಸರಿ ಮಾಡ್ಕೊಂಡಿದ್ದೀನಿ, ಎಲ್ಲಿ ದೂರು ಕೊಟ್ಟರು ನಾನು ಜಯಿಸ್ಕೊಂತೀನಿ ಅಂತ ಹೇಳ್ಬಿಟ್ಟು ಹಾದಿ ಬೀದಿಲೆಲ್ಲ ಮತ್ತು ಮೀಟಿಂಗ್ಗಳಲ್ಲಿ ಹೇಳ್ಕೊಂತಿದ್ರು, ತಿರುಗ್ತಿದ್ರು. ಈ ಒಂದು ಕಾರಣ ನನಗೆ ಬೇಜಾರಾಗಿ ಬೆಂಗಳೂರು ಉಪಲೋಕಾಯುಕ್ತದಲ್ಲಿ ಸುಮಾರು 5 ಪುಟಗಳ ಇವರ ಹಗರಣಗಳು ಮತ್ತು ಲಂಚ ಭ್ರಷ್ಟಾಚಾರದ ಬಗ್ಗೆ ಮತ್ತು ಆಡಿಯೋ ವಿಡಿಯೋ ಸಮೇತ ನಾನು ಮಾನ್ಯ ಉಪಲೋಕಾಯುಕ್ತದಲ್ಲಿ ದೂರನ್ನು ದಾಖಲಿಸಿದೆ. ದಿನಾಂಕ 3/4/2025ರಂದು ಮಾನ್ಯ ಲೋಕಾಯುಕ್ತ ಪೊಲೀಸ್ ಸಿಬ್ಬಂದಿಯವರು ನಮ್ಮ ಕೊರಟಗೆರೆ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ವಿಚಾರಿಸೋಕೆ ಅಂತ ಬಂದಿದ್ದರು. ಆದರೆ ಈ ವಿಚಾರವನ್ನು ತಿಳ್ಕೊಂಡಂಥವರು 3/4/2025ರ ನಂತರ 5/4/2025ರಂದು ಬೆಳಗಿನ ಜಾವಕ್ಕೇ ನಮ್ಮ ಕೊರಟಗೆರೆ ತಾಲೂಕು ಕೆರೆಯಾಗಲಹಳ್ಳಿ ಶಾಲೆಗೆ ಭೇಟಿ ನೀಡಿ ನಾನು ಶಾಲೆಗೆ ಹೋಗೋದಕ್ಕೆ ಮುಂಚಿತವಾಗಿಯೇ ಅನಧಿಕೃತ ಗೈರು ಹಾಜರಿ ಮತ್ತು ಇನ್ನಿತರೆ ಸುಳ್ಳು ಆರೋಪಗಳನ್ನು ಹೊರಿಸಿ ನನ್ನನ್ನು ಅಮಾನತು ಮಾಡಿರ್ತಾರೆ. ಈ ಅಮಾನತನ್ನು ದಿನಾಂಕ 7/4/2025ರಂದು ಅಮಾನತು ಮಾಡಿರೋದ್ರಿಂದ ದಿನಾಂಕ 16/4/2025ರಂದು ಸುಮಾರು 16 ದಿವಸ ಆದರೂ ನನ್ನ ಕರ್ತವ್ಯ ಮಾಡಿರ್ತಕ್ಕಂಥ ವೇತನ ಮಾಡಿಲ್ಲ, ನನ್ನ ಮೇಲೆ ಸುಳ್ಳು ಆರೋಪ ಮಾಡಿರ್ತಕ್ಕಂಥ ಅಮಾನತನ್ನು ರದ್ದುಗೊಳಿಸಿ ಅಂತ ಕೇಳಿದೆ. ಮತ್ತು BR ಅವರ ಮೇಲಿರ್ತಕ್ಕಂಥ ಆರೋಪಗಳ ಕುರಿತಾಗಿ ಮೇಲಧಿಕಾರಿಗಳಿಗೆ ದೂರು ಕೊಡಿ ಅಂತ ಕೊಟ್ಟಿರ್ತಕ್ಕಂಥ ಅರ್ಜಿನ ಫಾರ್ವರ್ಡ್ ಯಾಕೆ ಮಾಡಿಲ್ಲ ಅಂತ ಕೇಳಿದೆ. ನಾನು ತಪ್ಪೇ ಮಾಡಿಲ್ಲ, ನಡ್ರಿ ಆಚೆಗೆ, ನೀನ್ಯಾರು, ನಂದಿದು ಆಫೀಸು ಅಂತ ಹೇಳ್ಬಿಟ್ಟು ತಳ್ಳೋ ಥರ ಅಥವಾ ಅವಾಚ್ಯ ಶಬ್ದಗಳಿಂದ ಮತ್ತು ಏಕವಚನದಿಂದ ಮತ್ತು ನನ್ನ ಜೊತೆಯಲ್ಲಿ ರಾಜ್ಯ ಮಹಿಳಾ ಭೀಮಸೇನ ಸರ್ಕಾರಿ ನೌಕರ ಮಹಿಳಾ ಅಧ್ಯಕ್ಷರಾದಂಥ ಶ್ರೀಮತಿ ಇಂದ್ರಕುಮಾರಿ ಹಾಗೂ ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾದಂಥ ಶ್ರೀಮತಿ ನಾಗರತ್ನ ಮತ್ತು ಇನ್ನಿತರ ನಮ್ಮ ಸಹೋದ್ಯೋಗಿ ಸಿಬ್ಬಂದಿಗಳು ಮತ್ತು ಈ ಸಂಘದಲ್ಲಿ ಚುನಾಯಿತ ಪ್ರತಿನಿಧಿಗಳು ಸಹ ನನ್ನ ಜೊತೆಯಲ್ಲಿ ಬಂದಿದ್ದಾಗ, ಇದು ನನ್ನ ಕಚೇರಿ, ನನ್ನ ಮುಂದೆ ಏನು ಮಾತಾಡಬೇಡ್ರಿ ಅಂತೇಳಿ, ನೀವು ಯಾವ್ಯಾವ ಕ್ಯಾಸ್ಟು ಅಂತ ಹೇಳಿ ಕೇಳಿ, ಮತ್ತು ಈ ಕಚೇರಿಯಲ್ಲಿ ನನ್ನಿಷ್ಟ, ನಿಮ್ಮ ಐಡೆಂಟಿ ಕಾರ್ಡ್ ತೋರಿಸ್ರಿ, ಪ್ರತಿಯೊಬ್ಬರು ಯಾವ ಕ್ಯಾಸ್ಟು ಹೇಳಿ ಅಂತ ಅಂದರು. ಆ ಸಂದರ್ಭದಲ್ಲಿ ಹಾಜರಿರ್ತಕ್ಕಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯ ಮಹಿಳಾ ಅಧ್ಯಕ್ಷರಾದಂಥ ಶ್ರೀಮತಿ ಇಂದ್ರಕುಮಾರಿ ಅವರು, ನೀವು ID card ಇಟ್ಕೊಂಡಿದ್ದೀರಾ, ನೀವು ನಿಮ್ಮ ಸಿಬ್ಬಂದಿ ಐಡೆಂಟಿ ಕಾರ್ಡ್ ತಗಲಾಕೊಂಡಿದ್ದೀರಾ ಅಂತ ಕೇಳಿದಾಗ, ನನಗೆ ಬೇರೆ ಕೆಲಸ ಐತೆ, ನಾನು ಸಂಬಳ ಮಾಡೋದೇ ಇಲ್ಲ, ಏನು ಮಾಡ್ಕೋ ಹೋಗ್ರಿ ಅಂತ ಹೇಳ್ಬಿಟ್ಟು ಕಚೇರಿಯಿಂದ ಏಕಾಏಕಿ ಹೋದಾಗ, ನಾವೆಲ್ಲ ಪ್ರಶ್ನಿಸ್ತಾ ಮೂವ್ಮೆಂಟ್ ರಿಜಿಸ್ಟರ್ ಬರೆದಿದ್ದೀರಾ, ನಿಮ್ಮವೆಲ್ಲ ಕರ್ತವ್ಯ ಅಲ್ಲ, ನಿಮ್ಮ ಹಗರಣಗಳು ಇಷ್ಟೊಂದು ಇದಾವಲ್ಲ, ಅದನ್ನು ಲೋಕಾಯುಕ್ತದಲ್ಲಿ ಪ್ರಶ್ನಿಸಿದ್ದಕ್ಕೆ ಅಮಾನತು ಮಾಡಿರಂದರೆ, ಹ್ಞೂ ಲೋಕಾಯುಕ್ತದಲ್ಲಿ ಪ್ರಶ್ನಿಸಿದ್ದಕ್ಕೆ ನಾನು ಅಮಾನತು ಮಾಡಿದ್ದು ಅಂತ ಒಪ್ಕೊಂಡಿರ್ತಾರೆ. ಆದ್ದರಿಂದ ನಾನು ಈ ದಿನ ಏನೇನು ಬೆಳಗ್ಗೆ 12 ಗಂಟೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ.
ಇನ್ನು ಬಿಇಒ ಅಧಿಕಾರಿಯ ದುರ್ಬಳಕೆ ಮಾಡಿಕೊಂಡು ಕರ್ತವ್ಯಕ್ಕೆ ಅಡ್ಡಿಯಾಗುತ್ತಿದ್ದಾರೆಂದು ಶಿಕ್ಷಕರ ವಿರುದ್ಧ ಪೊಲೀಸರಿಗೆ ದೂರು ನೀಡುವುದಾಗಿ ಬೆದರಿಕೆ ಹಾಕಿರುವುದಾಗಿ ಮಹಿಳಾ ಶಿಕ್ಷಕಿಯರು ತಿಳಿಸಿದ್ದಾರೆ. ದೇವರಾಜು ಸುಮಾರು 25 ವರ್ಷಗಳಿಂದ ಕೊರಟಗೆರೆ ತಾಲೂಕಿನಲ್ಲಿ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಅವರು ಸಲ್ಲಿಸಿದ ಲೋಕಾಯುಕ್ತ ದೂರು ಹಿನ್ನೆಲೆ ಅಮಾನತಿಗೆ ಒಳಗಾಗಿದ್ದಾರೆ. ದೇವರಾಜು ಅವರು ಕೂಡಲೇ ನ್ಯಾಯ ನೀಡುವಂತೆ ಹಾಗೂ ಬಿಇಒ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಇಲಾಖೆಗೆ ದೂರು ನೀಡಿದ್ದಾರೆ.
ನೌಕರರ ಕ್ಷೇಮ ಸಂಘದ ರಾಜ್ಯ ಮಹಿಳಾ ಅಧ್ಯಕ್ಷರಾಗಿ ಶ್ರೀಮತಿ ಪಿ ಡಿ ಇಂದ್ರಕುಮಾರಿ ಅವರು ಈ ದಿನ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರು ಅವರಿಗೆ ಸಮಸ್ಯೆ ಮಾಡಿದರು. BO ಇಲಾಖೆಯಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಅದನ್ನು ನಾವು ಕೇಳಕ್ಕೆ ಬಂದಾಗ ಅಧಿಕಾರಿಗಳಿಗೆ ನಾನು ಎಲ್ಲಿದ್ದೀನಿ, ನಾನು ಯಾರು ಅನ್ನೋದೇ ಅವ್ರಿಗೆ ಕಾನ್ಸೆಪ್ಟ್ ಇಲ್ಲ. ಅಧಿಕಾರಿಗಳು ಮತ್ತು ಶಿಕ್ಷಕರಿಗೆ ಏನು ನ್ಯಾಯ ಕೊಡ್ತಾರೆ? ಅವ್ರು ಕೇಳಿದ್ರೆ ನೀವು ಯಾರು, ಭೀಮಾ ಅಂದರೆ ಯಾರು, ಯಾವ ಭೀಮಸೇನ ಸಂಘಟನೆಯವರು, ಎದ್ದೋಗಿ ಇದು ನಂದು ಕಚೇರಿ ಅಂತ ಕೇಳ್ತಾರೆ. ಅಂದರೆ ಇವರು ಈ ಕೆಲಸಕ್ಕೆ ಅನರ್ಹರು, ಇವರು BO ಆಗೋಕ್ಕೆ ಅವ್ರಿಗೆ ಯೋಗ್ಯತೆನೇ ಇಲ್ಲ ಅಂತ ನಾನು ಹೇಳ್ತೇನೆ. ಮತ್ತು ಶಿಕ್ಷಕರಿಗೆ ಇವರು ಏನು ಅವರು ನ್ಯಾಯವನ್ನು ಕೊಡ್ತಾರೆ? ಈ ತಾಲೂಕಿನಲ್ಲಿ 9 ಜನಕ್ಕೆ ಸಸ್ಪೆಂಡ್ ಮಾಡಿದ್ದಾರೆ. ಮತ್ತು NPR ಕೇಳಿದ್ರೆ ಯಾರು ನರಸಿಂಹರಾಜನ್ ಅವರು ಗುಲ್ಬರ್ಗದಿಂದ ಬಂದಿದ್ದಾರೆ ಸರ್. ಅವ್ರು ಕೇಳಿದ್ರೆ ಅವ್ರಿಗೆ BL EL ಕೊಡಕ್ಕೆ ಬರಲ್ಲ ಅಂತಾರೆ. ಒಂದು ವಿಷಯಕ್ಕೂ ಇನ್ನೊಂದು ವಿಷಯಕ್ಕೂ ಒಂದು ತಾಳೇನೇ ಇಲ್ಲ ಅಂದಾಗ ಇವ್ರಿಗೆ ಅವ್ರು ಏನು ಕೇಳ್ತಿದ್ದಾರೆ ಅಂತಾನೆ ಗೊತ್ತಿಲ್ಲ ಅಂದಾಗ ಒಬ್ಬ BO ಆಗಿ ಶಿಕ್ಷಕರಿಗೆ ಯಾವ ರೀತಿ ಇವರು ಮಾರ್ಗದರ್ಶನ ನೀಡ್ದೇ ಸಸ್ಪೆಂಡ್ ಮಾಡಿದ್ರು, ಒಂದು ನೋಟಿಸನ್ನು ಕೊಡದೆ ಹೇಗೆ ಸಸ್ಪೆಂಡ್ ಮಾಡಿದ್ರು? ಇವ್ರಿಗೆ ಅವರು ಏನೋ ಒಂದು ತಪ್ಪು ಮಾಡಿದಾಗ ಅದನ್ನ ಪ್ರಶ್ನೆ ಮಾಡೋ ಹಕ್ಕು ಇದು ಪ್ರಜಾಪ್ರಭುತ್ವ. ಸಂವಿಧಾನದಲ್ಲಿ ಇವ್ರಿಗೂ ಕೆಲಸ ಸಿಗಿದೆ, ಎಲ್ರಿಗೂ ಕೆಲಸ ಸಿಗಿದೆ ಅಂದರೆ ಇವ್ರ ಸಂವಿಧಾನನೇ ಒಂದು ಅರ್ಥ ಆಗ್ತಿಲ್ಲ ಅಂದಾಗ ಇವ್ರು ಏನು ಸರ್, ಇವ್ರು ಸಮಾಜಕ್ಕೆ ಒಂದು ಹೇಳಿಕೆಯನ್ನು ಕೊಡ್ತಾರೆ, ಸಮಾಜಕ್ಕೆ ಒಂದು ಆರೋಗ್ಯಕರ ಮಾಹಿತಿಯನ್ನು ಕೊಡ್ತಾರೆ ಅನ್ನೋದು ನಮ್ಗೆ ಇಲ್ಲಿ ಕಂಡು ಬಂತು. ತುಂಬ ಲೋಪದೋಷ ಇದೆ ಕೊರಟಗೆರೆ BO ಆಫೀಸಲ್ಲಿ, ತುಂಬ ಲೋಪದೋಷ ಇದೆ. ಇದನ್ನ ಮೇಲಧಿಕಾರಿಗಳು ದಯವಿಟ್ಟು ತನಿಖೆ ನಡೆಸಬೇಕು, ಇಲ್ಲ ಅಂದ್ರೆ ಇದು ರಾಜ್ಯ ಮಟ್ಟಕ್ಕೆ ಹೋಗುತ್ತೆ. ಶಿಕ್ಷಣ ಇಲಾಖೆಗೆ, ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಶಿಕ್ಷಣ ಸಂಬಂಧಪಟ್ಟ ಎಲ್ಲ ಈ ಕಚೇರಿಯಲ್ಲಿರೋ ಎಲ್ಲರ ಮೇಲೂ ನಾವು ಕಂಪ್ಲೇಂಟನ್ನು ಕೊಡ್ತಾ ಇದ್ದೇವೆ, ಮತ್ತು ಕಮಿಷನರ್ ಕೊಡ್ತೇವೆ, ಮತ್ತು ಶಿಕ್ಷಣ ಸಚಿವರಿಗೂ ಕೂಡ ಕೊಡ್ತಾ ಇದ್ದೇವೆ. ಮತ್ತು ಅವರು ಒಂದು ಫೋಕ್ಸೋ ಅಡಿಯಲ್ಲಿ ಪೋಷಕರು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರು ಆನಂದ್ ಕೊರಟಗೆರೆ ತಾಲೂಕು ಯಾವುದು ಸಿಂಗಳಿಪುರ ಶಿಕ್ಷಕರು ಒಂದು ಮಗು ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ ಸರ್. ಅವ್ರ ಪೇರೆಂಟ್ಸ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ಅದ್ರ ಬಗ್ಗೆ ಯಾವುದೇ ಆಕ್ಷನ್ ತಗೊಂಡಿಲ್ಲ BO ಅವರು. ಯಾಕೆ ಅಂಥವ್ರನ್ನ ರಕ್ಷಣೆ ಮಾಡಿದ್ದಾರೆ? ಒಂದು ತಿಂಗಳು ರಜಾ ಹಾಕ್ಬಿಟ್ಟು ಹೋಗುವಂತ ಇದ್ದಾರೆ. ನಮ್ಮ ಹತ್ರ ಅದಕ್ಕೆ ಮಾಹಿತಿ ಇದೆ. ಆದರೆ ಏನೋ ಮಾಡ್ದಿರೋ ಒಬ್ಬ ಶಿಕ್ಷಕರನ್ನ ಯಾವುದೋ ಒಂದು ತಲೆಯಲ್ಲಿ ಇಟ್ಕೊಂಡು ಅವ್ರ ಮೇಲೆ ಒಂದು ಇವರು ದೌರ್ಜನ್ಯ ನಡ್ಸೋಕ್ಕೋಸ್ಕರ ಹೋಗಿ ಏಕಾಏಕಿ ಸಸ್ಪೆಂಡ್ ಮಾಡ್ತಾರೆ ಅಂದರೆ ಇವ್ರು ಎಂಥ ಕಾನೂನನ್ನ ಇವರು ಬಳಕೆ ಮಾಡ್ಕೊಂಡು ಆಡಳಿತವನ್ನು ಮಾಡ್ತಾ ಇದ್ದಾರೆ? ಇವರು ಹೆಣ್ಮಕ್ಳಿಗೆ ಗೌರವ ಕೊಟ್ಟಿಲ್ಲ. ನಾವು ರಾಜ್ಯದಿಂದ ಬಂದಿದ್ದೀವಿ ಕೇಳಕ್ಕೆ, ಅವ್ರಿಗೆ ಕೇಳಕ್ಕೆ ಅವ್ರು ಏನು ನಾವು ಉತ್ತರ ಕೊಡಬೇಕು ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ. ನಾನು ಮಾಡಿದ್ದೆ ಸರಿ ಅಂತ ಒಪ್ಕೋತಾ ಇದ್ದಾರೆ. ಎದ್ದೋಗ್ರಿ, ಇದು ನನ್ನ ಕಚೇರಿ ಅಂದರೆ ಹಂಗಾರೆ ಸಾರ್ವಜನಿಕ ಶಿಕ್ಷಣ ಇಲಾಖೆ.